ಶಕುನಶಾಸ್ತ್ರ. ಈ ರೀತಿಯ ಶಕುನಗಳು ಕಾಣಿಸಿದ್ರೆ ಅದೃಷ್ಟವಂತೆ. ಅವು ಬದುಕೇ ಬದಲಾಗುವ ಸೂಚನೆಗಳೂ ಆಗಿರಬಹುದು. ನಮ್ಮ ಜೀವನದಲ್ಲಿ ಆಗಾಗ ಕೆಲವೊಂದು ಘಟನೆಗಳು ನಡೀತಾ ಇರ್ತದೆ. ಅದನ್ನು ನಾವು ಹೆಚ್ಚು ಗಮನಿಸುವುದಿಲ್ಲ. ಆದರೆ ಅವುಗಳನ್ನು ಶಕುನ ಎನ್ನಲಾಗ್ತದೆ. ಈ ಶಕುನಗಳು ಒಳ್ಳೆಯದನ್ನು ಹಾಗೂ ಕೆಟ್ಟದ್ದು ಎರಡನ್ನೂ ಸೂಚಿಸ್ತದೆ. ಜ್ಯೋತಿಷಶಾಸ್ತ್ರಕ್ಕೆ ನಮ್ಮ ಸಂಪ್ರದಾಯದಲ್ಲಿ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವ ಶಕುನಶಾಸ್ತ್ರಕ್ಕೂ ಇದೆ. ಶಕುನಗಳು ನಮ್ಮ ಜೀವನದಲ್ಲಿ ನಡೆಯುವ ಘಟನೆಯೇ ಆಗಿರ್ತದೆ. ಆದರೆ ಸ್ವಲ್ಪ ವಿಭಿನ್ನ ಹಾಗೂ ವಿಚಿತ್ರವಾಗಿರ್ತದೆ. ಕೆಲವೊಂದು ಶಕುನಗಳನ್ನು ನಾವು ಬಹಳ ಒಳ್ಳೆಯ ಶಕುನ ಎಂದು ಕರಿತೇವೆ. ಅವುಗಳಿಂದ ನಮ್ಮ ಜೀವನದಲ್ಲಿ ಸಂತೋಷ ಹಾಗೂ ಸಂಪತ್ತು ಬರ್ತದೆ ಎನ್ನುವ ನಂಬಿಕೆ ಸಹ ಇದೆ. ಹಾಗಾದರೆ ಯಾವ ಶಕುನಗಳನ್ನು ಅದೃಷ್ಟ ಎನ್ನಲಾಗ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಶಕುನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಿಮಗೆ ದೇವರು ಕಂಡರೆ ಬಹಳ ಒಳ್ಳೆಯದಂತೆ. ಇದನ್ನು ಶುಭ ಸಂಕೇತ ಎಂದು ಪರಿಗಣಿಸಲಾಗ್ತದೆ. ಅದರಲ್ಲೂ ಗಣೇಶ ಕಂಡರೆ ನಿಮ್ಮ ಕೆಲಸಕ್ಕೆ ಇದ್ದ ಎಲ್ಲ ಅಡೆತಡೆಗಳು ನಿವಾರಣೆ ಆಗ್ತದೆ ಎನ್ನಲಾಗ್ತದೆ. ಇನ್ನು ನೀವು ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ನವಿಲು ಕಂಡರೆ ಅದು ಶುಭವಂತೆ. ಅದರಲ್ಲೂ ನವಿಲು ಗರಿಬಿಚ್ಚಿ ಕುಣಿಯುತ್ತಾ ಇದ್ದರೆ ನೀವು ಹೋಗ್ತಾ ಇರುವ ಕೆಲಸದಲ್ಲಿ ಯಶಸ್ಸು ಸಿಗ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ ಕೆಲವೊಂದು ಕನಸುಗಳು ಬಹಳ ವಿಭಿನ್ನ. ಕನಸಿನಲ್ಲಿ ಮಹಿಳೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದಂತೆ ಕಂಡರೆ ಅದನ್ನು ಸಹ ಮಂಗಳಕರ ಎನ್ನಲಾಗ್ತದೆ. ಈ ರೀತಿ ಕನಸು ಬಿದ್ದರೆ ನಿಮಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭವಾಗ್ತದೆ. ಇನ್ನು ನಿಮ್ಮ ಜೇಬಿನಲ್ಲಿರುವ ನೋಟು ಅಥವಾ ನಾಣ್ಯ ನಿಮಗೆ ಗೊತ್ತಿಲ್ಲದಂತೆ ಕೆಳಗೆ ಬಿದ್ದರೂ ಸಹ ಅದನ್ನು ಶುಭ ಶಕುನ ಎನ್ನಲಾಗ್ತದೆ. ಈ ರೀತಿ ಬಿದ್ದರೆ ಬೇಗ ನಿಮಗೆ ದೊಡ್ಡ ಮೊತ್ತದ ಹಣ ಸಿಗ್ತದೆ ಎಂದರ್ಥ. ಹಾಗೆಯೇ ಕಪ್ಪು ನಾಯಿ ಕಂಡರೂ ಸಹ ಶುಭ ಎನ್ನಲಾಗ್ತದೆ. ಇನ್ನು ದಾರಿಯಲ್ಲಿ ನೀವು ಹೋಗುವಾಗ ತೃತೀಯ ಲಿಂಗಿಗಳನ್ನು ನೋಡಿದರೆ ಅವರಿಗೆ ಹಣವನ್ನು ತಪ್ಪದೆ ಕೊಡಬೇಕು. ಅಲ್ಲದೆ ಮರಳಿ ಅವರಿಂದ 1 ರೂಪಾಯಿಯಾದರೂ ಪಡೆದುಕೊಂಡು ಅದನ್ನು ಜೋಪಾನವಾಗಿ ಇಟ್ಟುಕೊಂಡ್ರೆ ಶುಭವಾಗ್ತದೆ. ಇನ್ನು ರಾತ್ರಿಯ ರಾಜನೆಂದು ಕರೆಯಲಾಗುವ ಗೂಬೆಯನ್ನು ರಾತ್ರಿ ಹೊತ್ತು ನೋಡಿದರೆ ಶುಭವೆಂದು ಪರಿಗಣಿಸಲಾಗ್ತದೆ. ಇದರಿಂದ ನಿಮಗೆ ಅದೃಷ್ಟ ದೊರೆತು ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ದೊರೀತದೆ. ನಿಮ್ಮ ಕನಸಿನಲ್ಲಿ ಗೂಬೆಯನ್ನು ನೋಡಿದರೆ ಶೀಘ್ರವೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯುತ್ತೀರಿ ಎಂದರ್ಥ. ಇನ್ನು ಶಕುನಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಂಡ್ರೆ ಅದು ಕೆಲವೊಮ್ಮೆ ಒಳ್ಳೆಯದಾಗ್ತದೆ. ಆದರೆ ಬಹುತೇಕ ಹೆಚ್ಚಿನ ಸಮಯಗಳಲ್ಲಿ ಇದು ಅಶುಭ ಎನ್ನಲಾಗ್ತದೆ. ಮನೆಯಲ್ಲಿ 3 ಹಲ್ಲಿಗಳು ಒಟ್ಟಿಗೆ ಕಾಣಿಸಿಕೊಂಡ್ರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಇನ್ನು ಕಪ್ಪು ಇರುವೆಗಳು ನಿಮ್ಮ ಮನೆಯಲ್ಲಿ ಹಠಾತ್ತನೆ ಕಾಣಿಸಿಕೊಂಡ್ರೆ ಅದನ್ನು ಶುಭದ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಆದರೆ ಕೆಂಪು ಇರುವೆಯನ್ನು ಅಶುಭದ ಸಂಕೇತವೆಂದು ಹೇಳಲಾಗ್ತದೆ. ಹಾಗೆಯೇ ಆಗಾಗ ಹಳದಿ ಅಥವಾ ಬಿಳಿ ಬಣ್ಣದ ಚಿಟ್ಟೆಗಳನ್ನು ನೋಡುವುದು ತುಂಬ ಶುಭ ಸಂಕೇತ. ನೀವು ಅಂದುಕೊಂಡ ಕಾರ್ಯಗಳು ನೆರವೇರುತ್ತದೆ ಎಂಬ ಅರ್ಥವನ್ನು ನೀಡುತ್ತದೆ ಈ ಚಿಟ್ಟೆಗಳು.
ಇನ್ನು ಮನೆಯ ಮುಂದೆ ಹಸು ಅಥವಾ ಕರು ಬಂದು ಕೂಗಿದ್ರೆ ಅದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಅವುಗಳಿಗೆ ತಿನ್ನಲು ಏನಾದರೂ ಕೊಟ್ಟು ಗೋಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇಂತಹ ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.